ನಮಸ್ಕಾರ. ಮುಂದಿನ ತಿಂಗಳು ಬರುವಂತ ಗಣೇಶೋತ್ಸವವನ್ನ ವಿಜೃಂಭಣೆಯಾಗಿ ಎರಡನೇ ವರ್ಷ ಸಾಮೂಹಿಕ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇರುವಂತ ನಮ್ಮ ಸ್ನೇಹಿತರಾದ ಮಲ್ಲೇಶ್ ಮತ್ತು ಅವರ ತಂಡಕ್ಕೆ ಮೊದಲನೇದಾಗಿ ಅಭಿನಂದನೆಗಳು. ಈ ದೇಶಕ್ಕೆ ಸ್ವಾತಂತ್ರ್ಯ ಪೂರ್ವ ಎಲ್ಲ ಯುವಕರನ್ನ ಒಂದುಗೂಡಿಸ್ಬೇಕಂತ ಬಾಲ್ ಗಂಗಾಧರ್ ತಿಲಕ್ ಅವರು ಮಾಡಿದಂತ ಪ್ರಯತ್ನ ಇವತ್ತು ಅವತ್ತಿಂದ ಇವತ್ತು ನಡ್ಕೊಂಡೇ ಬರ್ತಾ ಇದೆ. ಇವತ್ತು ಯಾವುದೇ ಭಾಗದಲ್ಲಿ ಯುವಕರನ್ನ ಒಂದುಗೂಡಿಸೋದು ಈ ಗಣೇಶೋತ್ಸವ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಭಾಗದ ಜನರು ಇದಕ್ಕೆ ಪ್ರೋತ್ಸಾಹಿಸಬೇಕು. ಎಲ್ಲಾ ಗಣೇಶ ಇಟ್ಟಿರುವಂತ ಯುವಕರೆಲ್ಲ ಆಗ ಬಾಲ್ ಗಂಗಾಧರ್ ತಿಲಕ್ ಮಾಡಿದ ಎಲ್ಲಾ ಯುವಕರನ್ನ ಒಂದ್ ಮಾಡ್ಬೇಕಂತ ಒಂದು ರೋಡ್ಗೆ ಎರಡು ಗಣೇಶ, ಮೂರ್ ಗಣೇಶ ಮಾಡಿರೋರು ನಾನು ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಎಲ್ಲರೂ ಈ ಸಾಮೂಹಿಕ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜಾತ್ರೆ ಹಬ್ಬದ ವಾತಾವರಣ, ಅಮ್ಯೂಸ್ಮೆಂಟ್ ಪಾರ್ಕು ಇರುತ್ತೆ, ಅಮ್ಯೂಸ್ಮೆಂಟ್ ಗೇಮ್ಸ್ ಇರುತ್ತೆ. ದಯವಿಟ್ಟು ಬನ್ನಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಭಾಗವಹಿಸಿ, ಪ್ರೋತ್ಸಾಹಿಸಿ, ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಂತೀನಿ. ನಮಸ್ಕಾರ.